ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವು ವಿಜಯಪುರ ಜಿಲ್ಲೆ ಬಾಗೇವಾಡಿ ತಾಲೂಕಿನ ಮನಗುಳಿ ಗ್ರಾಮದ ಶ್ರೀ ಶರಣಯ್ಯ ಗಿಡ್ಡಿಮಠ ಅವರ ಅಜ್ವಾನ ಪ್ಲಾಟ್ನಲ್ಲಿದ್ದೀವಿ.
ಮನಗಳಿಗೆ.
ಅವರು ಅಜ್ವಾನ್ ಪ್ಲಾಟಿಗೆ ಶ್ರೀ ನಮ್ಮ ಉಮೇಶ್ ಪಿರ್ಗಾ ಅವರು ಮಾಹಿತಿ ಕೊಟ್ಟ ಪ್ರಕಾರ ನೆಟ್ಸರ್ಫ್ ಕಂಪನಿಯ ಸ್ಟಿಮ್ರಿಚ್ ಮತ್ತು ಬಯೋನೈಂಟಿನ ಔಷಧಗಳನ್ನು ತಗೊಂಡು ಎರಡು ಸರ್ತಿ ಸಿಂಪಡಣೆ ಮಾಡ್ಯಾರ. ಸಿಂಪಡಣೆ ಮಾಡೋಕ್ಕಿಂತ ಮೊದಲು ಯಾವ ರೀತಿ ಇತ್ತು, ಮಾಡಿದ ಬಳಿಕ ಯಾವ ರೀತಿ ಆಗ್ಯದ ಅನ್ನೋದು ಅವ್ರ ಬಾಯಿಂದ ಮಾಹಿತಿ ಕೇಳೋಣ. ನಮಸ್ಕಾರ ರೀ ಗುರುಗಳ, ಇದು ಔಷಧ ಬಗ್ಗೆ ನಿಮ್ಮ ಮಾಹಿತಿ ಯಾರು ಕೊಟ್ರಿ?
ನಮಸ್ಕಾರ ಸರ್. ಇದು ಉಮೇಶ್ ಪಿರ್ಗಾ ಅಂತೇಳಿ.
ಉಮೇಶ್ ಪಿರ್ಗಾ ಅವ್ರು ಕೊಟ್ಟರು.
ಹಾಂ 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 ಸರ್,
ಅವ್ರ ಹೊಲಕ್ಕೆ ಬಳಸಿದ್ದು ನೋಡಿ ನಿಮಗೆ ಹೇಳ್ಯಾರ. ಅವ್ರು ಹೇಳೋ ಬಳಿಕ ನೀವು ಔಷಧಗಳನ್ನು ತೊಗೊಂಡು ಸಿಂಪಡಣೆ ಮಾಡಿರಿ.
ಮಾಡೀನಿ ಸರ್.
ಎಷ್ಟು ಎಕರೆ ಪ್ಲಾಟ ಸರ್ ನಿಮ್ಮದು ಅಜ್ವಾನ?
ಇದು ಒಂದು ಮೂರುವರೆ ನಾಲ್ಕು ಎಕರೆ ಸರ್.
ಮೂರುವರೆ ನಾಲ್ಕು ಎಕರೆ ಸರ್.
ಹಾಂ,
ಎಷ್ಟು ಸರ್ತಿ ಸಿಂಪಡಣೆ ಮಾಡಿರಿ?
ಈಗ ಫಸ್ಟ್ ಒಂದು ಬೇರೆದು ಹೊಡೆದಿದ್ದೆ ಸರ, ನೀವು ಕೊಟ್ಟಿದ್ದು ಒಂದು ಸ್ವಲ್ಪ ಫರ್ಕ್ ಆಗ್ಯದ ರೀ ಅದು.
ಹಾಂ, ಪರಕ್ಕಾಗ್ಯದ.
ಹಾಂ, ಕರ್ದು ಹೊಡಿಲ್ಲ ಅದು ಸ್ವಲ್ಪ ಬೆಳಕು ಕಾಣ್ಲಾಕತ್ತಿತ್ತು ಸರ.
ಏನು ಬದಲಾವಣೆ ಸರ್ ನಿಮ್ಗೆ? ಹಾಂ,
ಈಗ ನೀವು ನಿಮ್ಮ ಸ ಔಷಧ ಕೊಟ್ಟಿನ ಸಿಂಪರಣೆ ಆಗಿಂದ್ರಿ ಸ್ವಲ್ಪ ಕರ್ದು ಹೊಡ್ದದ ರೀ ಅದು, ಕರ್ದು ಹೊಡ್ದದ.
ಹ್ಞೂ, ಕರೆದು ಹೊಡೆದದ. ಬೆಳೆ ವ್ಯತ್ಯಾಸ ಅದ ರೀ?
ಹಾಂ, ಪರ್ಕ್ ಆಕ್ಕದಲ್ಲ ಸರ್.
ಪರಕ್ ಅದ. ಈ ಸತಿ ನಿಮ್ಮ ಹೊಲದೊಳಗೆ ನಿಮ್ಮ ಮಗ್ಗಲ್ಗುನವ್ರ ಹೊಲ ಪಟ್ಟಿ ಅದ, ನಿಮ್ದೊಂದು ಪಟ್ಟಿ ಅದ ಈ ಕಡೆ.
ಹೌದು ರೀ,
ಅವ್ರು ಬಳಸಿದ್ದು ಬಳಸಲಾರ್ದು ಎರಡು ವ್ಯತ್ಯಾಸ ಇಲ್ಲಿ ಅದ.
ಸ್ವಲ್ಪ ಪರ್ಕ್ ಆಕ್ಕದಲ್ಲ.
ಹಾಂ, ಸ್ವಲ್ಪ ಬಳಸಿದ್ದು ಒಂದು ಎರಡು ಮೂರು ಗಿಡಗಳು ತೋರಿಸ್ರಲ್ಲ, ಹೂವು ಯಾವ ರೀತಿ ಬಂದಾವ ಸ್ವಲ್ಪ ಗಿಡಗಳು ತೋರಿಸ್ರಿ.
ಇದು ಇದು ಅವ್ರ ಹೊಲ್ದಾನ್ ಸರ, ಇದು ಬಳಸಿದ್ದು ಸರ್.
ಹ್ಞೂ, ನಿಮ್ಮ ಹೊಲ್ದಾಗ ಸ್ಪ್ರೇ ಮಾಡೋ ಮುಂದೆ ಸಿಡ್ದಿದ್ದು ನಾವು ಅದನ್ನು ಅಂದ್ರೆ ಸಿಡ್ದಿದ್ರೆ ಒಂದು ಕೈ ಪೂರಾ ಆಗಿದೆ ಇದಕ್ಕೆ, ಎರಡು ಕೈ.
ಇದು ಹಾಂ, ಇದು ಸಿಡ್ದಿದ್ದು ಸರ್. ಹಾಂ, ಒಂದು ಕೈ ರೀ. ಹಾಂ ಸರ್.
ಹಾಂ ಹಾಂ,
ಇದು ಏನದ ಸರ, ಇದು ಸಿಡಿಲಾರ್ದು,
ಇದು ಔಷಧಿ ಸಿಡಿಲಾರ್ದು.
ಇದು ಸಿಡಿಲಾರ್ದು ಸರ್.
ಹಾಂ, ಇದಕ್ಕೆ ಅದಕ್ಕೆ ಏನು ವ್ಯತ್ಯಾಸ ಅನಿಸ್ತದೆ ಸರ್?
ಇದು ಸ್ವಲ್ಪ ಬಿಳಿಸುಳಿ ಅದ ಸರ್, ಅದು ಕಪ್ಪು ಅದ.
ಹಾಂ, ಕಪ್ಪದ ಹೂನು ಅಗ್ದಿ ತಾಜಾ ಅದ.
ಹಾಂ ಹಾಂ, ತಾಜಾ ಅದ ಸರ್.
ಹಾಂ, ಇದು ಹೊಲ ತುಂಬ ಔಷಧಿ ಹಿಂಗೆ ಬೆಳೆ ಇದೆ ಸರ್, ಇದು ನೋಡಿರಿ.
ಹಾಂ, ಪ್ರತಿನೂ ಹಾಗೆ ಅದ ಸರ್. ಆ ಕಡೆದು ಆ ಕಡೆ ಸ್ಪ್ರೇ ಮಾಡಿದ್ದು ಕಂಟಿನ್ಯೂ ಹಾಗೆ ಅದ.
ಹಾಂ ಸರ್, ಹಾಂ, ಈ ಥರ ಅದ ರೀ ಸೇವಂತಿಗೆ ಥರ ಏನಪ್ಪ ಅಂತಂದ್ರೆ ಹೂವು ಬಂದ್ಬಿಟ್ಟದ.
ಹಾಂ ಹಾಂ ಸರ್, ಖುಷಿ ಅದಲ್ಲ ಸರ್.
ಇದರಿಂದ ಖುಷಿ ಐತ್ರಿ ಸರ್? ಖುಷಿ ಅದ.
ಹಾಂ
ಉಮೇಶರ, ಈ ಔಷಧ ಬಗ್ಗೆ ಗುರುಗಳಿಗೆ ಮಾಹಿತಿ ಕೊಟ್ಟಿರಿ, ನೀವು ಹೇಳೋ ಪ್ರಕಾರ ಬಳಸ್ಯಾರ. ನಿಮ್ಮ ಅಭಿಪ್ರಾಯ ಏನು ಸರ್? ಬೆಳೆ ಯಾವ ರೀತಿ ಬಂದದ?
ಸರ, ಜೈವಿಕ ಬಳಸೋದ್ರಿಂದ ಎಲ್ಲ ಭೂಮಿನೂ ಉಳಿತದ, ಇನ್ನೊಂದು ಮತ್ತು ರೈತರಿಗೆ ಹೆಚ್ಚಿನ ಆದಾಯ ಬರ್ತದೆ ಅನ್ನೋ ಆಶಯದಿಂದ ಇದನ್ನು ನಾವು ಬೆಳೆಸೇವ್ರಿ.
ಹಾಂ, ಸೂಕ್ಷ್ಮ ಬೆಳೆ ಇದು ಅಜ್ವಾನ್ ಅಂದ್ರೆ.
ಸೂಕ್ಷ್ಮ ಬೆಳೆ ಅದ್ರಿ. ಅದ್ರಾಗ ಮತ್ತು ಈಗ ನಾವು ಇದನ್ನು ಬಳಸೋದ್ರದಿಂದ ಮತ್ತು ರಾಸಾಯನಿಕ ಇದಕ್ಕೆ ಭಾಳ ವ್ಯತ್ಯಾಸ ಅನ್ಸದ್ರಿ ನಮ್ಗೆ.
ಹಾಂ
ಹ್ಞೂ, ವ್ಯತ್ಯಾಸ ಅನ್ಸ.
ವ್ಯತ್ಯಾಸ ಅನ್ಸದ್ರಿ.
ಹ್ಞೂ
ರಾಸಾಯನಿಕ ಬಳಸಿದೀವಪ್ಪ ಅಂತಂದ್ರೆ ರಾಸಾಯನಿಕ ಬೆಳೆಸಿದ ಬೆಳೆಗೆ ಇಷ್ಟು ನಮ್ಮಷ್ಟು ಇದು ಇಲ್ರಿ, ಏನು ರೀ, ಲವ ಲವಲವಿಕೆ ಬೆಳೆ ಇಲ್ರಿ ಅದು.
ಹ್ಞೂ, ಹಾಂ,
ರಾಸಾಯನಿಕ ಬಳಸಿದ್ದು ಬೆಳೆಗಳು ಲವಲವಿಕೆ ಇಲ್ಲ.
ಹ್ಞೂ,
ನಮ್ದು ಇದು ಜೈವಿಕ ಬಳಸಿದ ಬೆಳೆ ಏನದ್ರಿ, ಲವಲವಿಕೆ ಅದ ಬೆಳೆ, ಲವಲವಿಕೆ ಅದ ರೀ.
ಲವ್ ಲವ್
ಮತ್ತು ಪ್ರತಿಯೊಂದು ಗಿಡ ಯಾವುದು ಬಂಜಾಗಿಲ್ಲ, ಒಟ್ಟು ಗಿಡ ಹೂವಾಗ್ಯದ ರೀ, ಹೂವಾಗ್ಯದ ರೀ.
ಹೂ ಆಗ್ಯದ.
ಕಾಳು ಕಚ್ಚೋ ಸಮಯ ಅದು. ಈಗ ಕಾಳಿನ ಇಳುವರಿ ಏನು ಬರ್ತದೆ ಅಂತ ಅನ್ನೋದು ಮುಂದೆ ನೋಡಿ ನಾವು ಹೇಳ್ತೇವೆ ಸರ್.
ಹಾಂ, ಓಕೆ ಸರ್. ಈಗ ಮುಂದಿನ ಅವರು ಇನ್ನೊಬ್ಬರು ಹೊಲ ಹರಗ್ತೀನಿ ಹರ್ಲಕ್ತಿದ್ರು,
ಹಾಂ, ಅರುಟಿ ಅರುಟಿಗೆ ಅವ್ರಿ.
ಹಾಂ, ಜಗದೀಶ್ ಆರೋಗ್ಯ ಜಗದೀಶ್ ಆರೋಗ್ಯ.
ಆರು ಟಿಗೆ ತಗೊಂಡೇಳಿ ಅವರು ಸ್ಪ್ರೇ ಮಾಡ್ಯಾರ, ಹಿನ್ನೆಲೆ ಬೆಳೆನೇ ಚಲೋ ಬಂದದ.
ಹಾಂ ಸರ್,
ಹೌದು ಸರ್.
ಹೌದು ಸರ್, ನೀವು ಹೆಚ್ಚೆಚ್ಚು ರೈತರಿಗೆ ಮಾಹಿತಿ ಕೊಡ್ರಿ.
ಯಾಕೆ
ಧನ್ಯವಾದಗಳು ಸರ್, ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಹಾಂ ಸರ್.